ಆ್ಯಕ್ಚುಲಿ ನಾನೊಂದು ಆರ್ಟಿಸ್ಟ್ ಆಗಬೇಕು ಅನ್ನೋದು ಅಮ್ಮನ ಕನಸು. ಸೊ ಇಲ್ಲಿವರೆಗೂ ಜರ್ನಿ ತುಂಬ ಚೆನ್ನಾಗಿದೆ, because ನಾನು ನನ್ನ ಕೆಲಸನ ತುಂಬ ಪ್ರೀತಿಸ್ತೀನಿ. ಸೊ ನಾವು ಯಾವ ಕೆಲಸನ ಪ್ರೀತಿಸಿ ಮಾಡ್ತೀವೋ ಅದು ಯಾವತ್ತೂ ನಮಗೆ ಬರ್ಡನ್ ಅನ್ಸಲ್ಲ ಅಲ್ವಾ?
ನನ್ನ ಡಿವೋರ್ಸ್ ಕೇಸ್ ನೀವು ತಗೋಬೋದಾ?
ಯಾವುದನ್ನು ಯಾವುದಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ, ಯಾಕಂತಂದರೆ ಅಲ್ಲಿ ನೇಟಿವಿಟಿ ಬೇರೆ, ಇಲ್ಲಿ ನೇಟಿವಿಟಿ ಬೇರೆ. ಪ್ರತಿಯೊಂದು ವಿಚಾರದಲ್ಲೂ, ಇವಾಗ ನಾವೊಂದು ಕಾಸ್ಟ್ಯೂಮ್ ಹಾಕೋ ವಿಚಾರದಲ್ಲೂ ಇಲ್ಲಿ ಬೇರೆ, ಅಲ್ಲಿ ಬೇರೆ, ಒಂದು ಫುಡ್ ಅಂತ ಬಂದರೆ ಬೇರೆ ಬೇರೆ. ಸೊ ಬೇರೆ ಬೇರೆ ಇರೋದನ್ನ ನಾವು ಯಾವತ್ತೂ ಕಂಪೇರ್ ಮಾಡೋಕ್ಕಾಗಲ್ಲ.
ಲಾಯರ್ ಮದುವೆ ಕಥೆ ವಧು.
ಯಾವುದಕ್ಕೂ ಡಿಮೋಟಿವೇಟ್ ಆಗಬೇಡಿ, ನೀವು ಅಂದ್ಕೊಂಡಿರೋದು ಖಂಡಿತವಾಗ್ಲೂ ಆಗೇ ಆಗುತ್ತೆ ಅನ್ನೋ ನಂಬಿಕೆ ನಿಮಗಿರ್ಬೇಕು. ಹೊಸ ಕತೆ, ವಿಭಿನ್ನವಾದ ಕತೆ ಹೊತ್ತು ಬರ್ತಿದ್ದಾಳೆ ವಧು ನಿಮ್ಮ ಮನ ಮನೆಗಳಿಗೆ.
ಹಾಯ್ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ತಸ್ಮಿಯಾ ಬೇಗಂ. ಸೊ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಇನ್ನೇನು ಸ್ವಲ್ಪ ದಿನದಲ್ಲಿ ಬಿಗ್ ಬಾಸ್ ಮುಗಿತಾ ಇದೆ. ಸೊ ಬಿಗ್ ಬಾಸ್ ಅಷ್ಟೇ ಮನೋರಂಜನೆ ನೀಡಲು ಒಂದಷ್ಟು ಧಾರಾವಾಹಿಗಳು ಕಾಯ್ತಾ ಇದೆ. ಅದರಲ್ಲಿ ಪ್ರಮುಖ ಧಾರಾವಾಹಿ ಆಗಿರುವಂತಹ ವಧು ಧಾರಾವಾಹಿಯ ವಧು ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸೊ ನಮಸ್ತೆ ವಧು ಅವರೇ.
ನಮಸ್ತೆ ಎಲ್ರಿಗೂ ನಮಸ್ತೆ.
ಸೊ ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ, ನೀವು?
ನಾನು ಕೂಡ ಸಖತ್ತಾಗಿದ್ದೀನಿ. ಆ್ಯಂಡ್ ವಧು ಮೂಲಕ ಬರ್ತಾ ಇದ್ದೀರಾ ಕಲರ್ಸ್ ಕನ್ನಡಕ್ಕೆ, ಸೊ ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ತುಂಬ ಎಕ್ಸೈಟೆಡ್ ಆಗಿದೆ, ತುಂಬ ನರ್ವಸ್ಡ್ ಆಗಿದೆ, ಮಿಕ್ಸ್ಡ್ ಎಮೋಷನ್ಸ್ ಇದೆ. ಸೊ ಇಷ್ಟು ದಿನ ಪಟ್ಟಿರೋ ಒಂದು ಶ್ರಮ, ಕನಸು, ಇನ್ನೇನು ಒಂದು ಕೆಲವೇ ದಿನಗಳಲ್ಲಿ, ಅಂದರೆ ಇದೇ ಜನವರಿ ಇಪ್ಪತ್ತೇಳು ಸೋಮವಾರದಿಂದ ರಾತ್ರಿ ಒಂಬತ್ತು ಮೂವತ್ತಕ್ಕೆ ವಧು ನಿಮ್ಮ ಮನೆ ಬರ್ತಿದ್ದಾಳೆ. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. Colors, of course Colors is a very good channel. ಯಾ ಯಾವುದೇ ಒಂದು ಆರ್ಟಿಸ್ಟಿಗೆ ಇಂಥ ಒಳ್ಳೆ ರೆಪ್ಯೂಟೆಡ್ ಚಾನಲಲ್ಲಿ ಮಾಡಬೇಕು ಅನ್ನೋ ಆಸೆ ಇರುತ್ತೆ. So yeah, feeling blessed.
Okay, ಒಂದಷ್ಟು ಧಾರಾವಾಹಿಗಳಲ್ಲಿ ಬಣ್ಣ ಹಚ್ಚಿದ್ದೀರಾ. ಸೊ ಓವರ್ ಆಲ್ ಜರ್ನಿ ಬಗ್ಗೆ ಹೇಳೋದಾದ್ರೆ ನಿಮಗೆ ಅಂದರೆ ಎಲ್ಲಿಂದ ಸ್ಟಾರ್ಟ್ ಆಯಿತು ನಿಮ್ಮ ಒಂದು ಆ್ಯಕ್ಟಿಂಗ್ ಕೆರಿಯರ್?
ಯಾ, ಆ್ಯಕ್ಚುಲಿ ನಾನೊಂದು ಆರ್ಟಿಸ್ಟ್ ಆಗಬೇಕು ಅನ್ನೋದು ಅಮ್ಮನ ಕನಸು. <laughs> ಸೊ ಅವರ ಒಂದು ಶ್ರಮ ಪರಿಶ್ರಮ ನನ್ನನ್ನು ಇವತ್ತು ಇಲ್ಲಿಗೆ ತಂದು ನಿಲ್ಲಿಸಿದೆ. ಸೊ ನನ್ನ ಮೊದಲನೇ ಧಾರಾವಾಹಿ Netravati, Appu sir production, P R K productions. So ಆ್ಯಕ್ಟಿಂಗೇ ನನಗೆ ಎನ್ ಏನಂದರೆ ಏನೂ ಗೊತ್ತಿರಲಿಲ್ಲ. ಸೊ ಪ್ರತಿಯೊಂದು ಹೆಜ್ಜೆಯಲ್ಲೂ ನನಗೆ ಎಲ್ಲದನ್ನೂ ಕಲಿಸಿದ್ದು ಸಂತೋಷ್ ಸರ್ ಮತ್ತು ದೀಪಿಕಾ ಮ್ಯಾಮ್. ಸೊ ಅವರಿಗೆ ನಾನು ಯಾವಾಗಲೂ ಗ್ರೇಟ್ಫುಲ್ ಆಗಿರ್ತೀನಿ. ಸೊ ಅವರು ಅವ್ರು ಹೇಳ್ಕೊಟ್ಟಿದ್ದಂಥ ಕೆಲವೊಂದು ಮಾರ್ಗಗಳು ಅಥವಾ ಅವರು ನನಗೆ ಆ್ಯಕ್ಟಿಂಗ್ ಬಗ್ಗೆ ಹೇಳ್ಕೊಟ್ಟಿದ್ದು ಇಲ್ಲಿವರೆಗೂ ಅದು ನನಗೆ ತುಂಬ ಹೆಲ್ಪ್ ಆಗಿದೆ. And you know it is like a backbone. So ಇಲ್ಲಿವರೆಗೂ ಜರ್ನಿ ತುಂಬ ಚೆನ್ನಾಗಿದೆ, because ನಾನು ನನ್ನ ಕೆಲಸನ ತುಂಬ ಪ್ರೀತಿಸ್ತೀನಿ. ಸೊ ನಾವು ಯಾವ ಕೆಲಸನ ಪ್ರೀತಿಸಿ ಮಾಡ್ತೀವೋ ಅದು ಯಾವತ್ತೂ ನಮಗೆ ಬರ್ಡನ್ ಅನ್ಸಲ್ಲ ಅಲ್ವಾ? ಸೊ ಇಲ್ಲಿವರೆಗೂ ತುಂಬ ಚೆನ್ನಾಗೇ ಜರ್ನಿ ಬಂದಿದೆ and I love my job.
And ನೀವು ಹೇಳಿದ್ರಿ ಅಮ್ಮನ ಕನಸು ಅಂತ, ಸೊ ನಿಮ್ಮ ಕನಸು ಏನಾಗಿತ್ತು?
So actually I wanted to pursue law, lawyer ಆಗಬೇಕು ಅಂತ ಇತ್ತು. ಸೊ ಬಿ ಕಾಮ್ ಮುಗಿಸಿ ಲಾ ತೊಗೋಬೇಕು ಅಂತ ಇತ್ತು. ಆ್ಯಕ್ಚುಲಿ ಪಿ ಯು ಆದಮೇಲೆ ಲಾ ಮಾಡಬೇಕು ಅಂತ ಇದ್ದಿದ್ದು. ಅದಾದಮೇಲೆ ಅಮ್ಮ ಹೇಳಿದ್ರು, ಇಲ್ಲ ಒಂದು ಡಿಗ್ರಿ ತೊಗೊಂಡು ನೀನು ಲಾ ಮಾಡು ಅಂತ. ಸೊ ಬಿ ಕಾಮ್ ತೊಗೊಂಡು ಲಾ ಮಾಡಬೇಕು ಅಂತ ಇದ್ದೆ. ಸೊ ಬಿ ಕಾಲೇಜ್ ಎಂಟ್ರಿ ಆದಂಗೆ I got offer for Netravati.
And ನಿಮ್ಮ ಕನಸು ಈ ಒಂದು ಧಾರಾವಾಹಿ ಮೂಲಕ ಈಡೇರ್ತಾ ಇದೆ. ಸೊ ಎಷ್ಟು ಖುಷಿ ಆಗ್ತಾ ಇದೆ? ಆ್ಯಂಡ್ ನಿಮ್ಮ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ?
ತುಂಬ ಖುಷಿ ಆಗ್ತಿದೆ. ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ವಧು, ವಧು ಅನ್ನೋ ಹೆಸರೇ ತುಂಬ ವಿಭಿನ್ನ. ಅವಳು ಡಿವೋರ್ಸ್ ಲಾಯರ್ ಆಗಿರ್ತಾಳೆ. ಆದ ಮಾತ್ರಕ್ಕೆ ಅವಳಿಗೆ ಫ್ಯಾಮಿಲಿ ವ್ಯಾಲ್ಯೂಸ್ ಅಥವಾ ಎಥಿಕ್ಸ್ ಗೊತ್ತಿಲ್ಲ ಅಂತ ಇಲ್ಲ. ಅವಳಿಗೆ ಅವಳ ಮೋಸ್ಟ್ ಆಫ್ the clients ಅವಳ ಹತ್ರ ಬಂದಿರೋದು ಡಿವೋರ್ಸ್ ಆಗಿ ಹೋಗಿಲ್ಲ, ಒಂದಾಗಿ ಖುಷಿಯಾಗಿ ಹೋಗಿದ್ದಾರೆ. ಸೊ ಅವ್ರ ಮಧ್ಯೆ ಇರೋ ಭಿನ್ನಾಭಿಪ್ರಾಯ ಮನಸ್ತಾಪಗಳನ್ನ ದೂರ ಮಾಡಿದ್ರೆ ಅವರು ಜೀವನ ಪರ್ಯಂತ ಖುಷಿಯಾಗಿರ್ತಾರೆ ಅನ್ನೋ ವಧು ನಂಬಿಕೆ, ಅದನ್ನ ಅವಳು ಮಾಡ್ತಾ ಇದ್ದಾಳೆ. ಸೊ ವಧು ಒಂದು ಹಿರಿ ಮಗಳು ಮನೆಗೆ, ಇಡೀ ಫ್ಯಾಮಿಲಿ ಜವಾಬ್ದಾರಿ ಇರುತ್ತೆ, ಇಡೀ ಫ್ಯಾಮಿಲಿ ಜವಾಬ್ದಾರಿ ಇರುತ್ತೆ. So yeah
and acting ಅನ್ನೋದು ನಿಮ್ಮ ಒಂದು ವಿಚಾರದಲ್ಲಿ ಒಂದಷ್ಟು ಆ, ವರ್ಷಗಳ ಜರ್ನಿ ಅಂತಲೇ ಹೇಳ್ಬೋದು. Because ನೀವು ತೆಲುಗುನಲ್ಲಿ ಮಾಡಿ ಬಂದಿದ್ದೀರಾ, ಕನ್ನಡದಲ್ಲೂ ಮಾಡಿ ತಿರ್ಗಾ ತೆಲು ತೆಲುಗುಗೆ ಹೋಗಿ ಅಲ್ಲಿ ಮಾಡಿ ಬಂದಿದ್ದೀರಾ. ಸೊ ತೆಲುಗು ಎಕ್ಸ್ಪೀರಿಯನ್ಸ್ ಹಾಗೆ ನಮ್ಮ ಕನ್ನಡದ ಎಕ್ಸ್ಪೀರಿಯನ್ಸ್ ಕಂಪೇರ್ ಮಾಡಿದರೆ ಯಾವ ರೀತಿ ಇದೆ?
ಸಿ ಮ್ಯಾಮ್, ನಾವು ಯಾವುದನ್ನು ಯಾವುದಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಅಲ್ಲಿ ನೇಟಿವಿಟಿ ಬೇರೆ, ಇಲ್ಲಿ ನೇಟಿವಿಟಿ ಬೇರೆ. ಪ್ರತಿಯೊಂದು ವಿಚಾರದಲ್ಲೂ, ಇವಾಗ ನಾವೊಂದು ಕಾಸ್ಟ್ಯೂಮ್ ಹಾಕೋ ವಿಚಾರದಲ್ಲೂ ಇಲ್ಲಿ ಬೇರೆ, ಅಲ್ಲಿ ಬೇರೆ, ಒಂದು ಫುಡ್ ಅಂತ ಬಂದರೆ ಬೇರೆ ಬೇರೆ. ಸೊ ಬೇರೆ ಬೇರೆ ಇರೋದನ್ನ ನಾವು ಯಾವತ್ತೂ ಕಂಪೇರ್ ಮಾಡೋಕ್ಕಾಗಲ್ಲ. And at of end of the day ನಾನು ಮಾಡೋದು ನನ್ನ ಕೆಲಸ. ಸೊ ನಾನು ಎಲ್ಲೇ ನನ್ನ ಕೆಲಸ ಮಾಡಿದ್ರು ಖುಷಿಯಾಗಿ ಮಾಡ್ತೀನಿ. And everyone around me likes ಅಂತ ಅಂದರೆ ಇನ್ನೇನು ಬೇಕು, ಖುಷಿಯಾಗೇ ಇರ್ತೀನಿ. <laughs>
ಓಕೆ, ಆ್ಯಂಡ್ ನೀವು ತೆಲುಗುನಲ್ಲಿ ಮಾಡಿದ್ದೀರಾ. ಸೊ ಎಷ್ಟು ವರ್ಷ ಜರ್ನಿ ಆಗಿತ್ತು ನಿಮ್ಮ ತೆಲುಗು?
ತೆಲುಗು ಮೂರು ವರ್ಷ ಆ್ಯಂಡ್ ತ್ರೀ ಪ್ರಾಜೆಕ್ಟ್ಸ್ ಮಾಡಿದೆ. ಒಂದೇ ಅಂದರೆ ಎರಡು ಪ್ರಾಜೆಕ್ಟ್ ಒಟ್ ಒಟ್ಟಿಗೆ ಮಾಡ್ತಿದ್ದೆ. ಸೊ ಎರಡೂ almost two two and half years ಬಂತು. ಅದು ಮುಗ್ದು ಮುಗ್ದು ಬ್ಯಾಂಗ್ಳೂರಿಗೆ ಬ ಬಂದು ಬಂದಿದ್ದು ಫಸ್ಟ್ ಕಾಲು ವಧುಗೆ. ಸೊ
ಯಾ, ಆ್ಯಕ್ಚುಲಿ ತುಂಬ ಜನ ಕನ್ನಡದಿಂದ ತೆಲುಗುಗೆ ಹೋಗ್ತಾ ಇದ್ದಾರೆ. ಸೊ ಕೆಲವೊಂದು ವಿಚಾರ ಕೇಳ್ಪಟ್ಟೆ. ಸೊ ಪೇಮೆಂಟ್ ವಿಚಾರ ಇರ್ಬೋದು, ಆ, ಇಲ್ಲಿ ಕರೆಕ್ಟ್ ಪೇಮೆಂಟ್ ಕೊಡಲ್ಲ, ಸೊ ಅಲ್ಲಿ ಚೆನ್ನಾಗಿ ಪೇಮೆಂಟ್ ಕೊಡ್ತಾರೆ, ಹಾಗಾಗಿ ನಾವು ಹೋಗ್ತೀವಿ ಅನ್ನೋ ಒಂದು ಮಾತಿದೆ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ?
ನಂಗೆ ಗೊತ್ತಿಲ್ಲ, ಮೇ ಬಿ ಅವ್ರಿಗೆ ಆ ಎಕ್ಸ್ಪೀರಿಯೆನ್ಸ್ ಆಗಿರ್ಬೋದು. ಬಟ್ ತುಂಬ ನಿಜ ಹೇಳ್ತೀನಿ ನಾನು, ನನಗೆ ಯಾವತ್ತೂ ಆ ಥರ ಪೇಮೆಂಟ್ ವಿಚಾರ ಆಗಿರ್ಬೋದು, ಆ ಥರ ಯಾವತ್ತೂ ನನಗೆ ನಾನು ಇಷ್ಟು ವರ್ಷ ಮಾಡಿದ್ದಿದ್ರಲ್ಲಿ ನನಗೆ ಯಾವತ್ತೂ ಅನಿಸಿಲ್ಲ. ಆ್ಯಂಡ್ ಕನ್ನಡದಲ್ಲಿ ಮಾಡೋಕ್ಕೂ ತುಂಬ ಖುಷಿ ಇದೆ. ತೆಲುಗುಗೆ ಹೋಗಿ ಕನ್ನಡಕ್ಕೆ ಬರಲ್ಲ ಅನ್ನೋದು ಮೇ ಬಿ because ಅವರು ಇಲ್ಲಿಂದ ವೆಕೇಟ್ ಆಗಿಬಿಟ್ಟು ಅಲ್ಲೇ ಸೆಟ್ಲ ಸೆಟ್ಲ್ ಆಗಿರ್ತಾರೆ. ಸೊ ಅದು ಬೇರೆ ಬೇರೆ ಕಾರಣ ಇರ್ಬೋದೇನೋ. ಬಟ್ ನನಗೆ ಪರ್ಸ್ನಲಿ ಪೇಮೆಂಟ್ ವಿಚಾರ ಇವ್ರು ಕೊಡಲ್ಲ ಆ ಥರ ಎಲ್ಲ ಏನೂ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ.
ಓಕೆ, ಆ್ಯಂಡ್ ಈ ಒಂದು ಪಾತ್ರ ಏನಿದೆ ವಧು, ಲಾ ಪಾತ್ರ, ಸೊ ತುಂಬ ಚಾಲೆಂಜಿಂಗ್ ಪಾತ್ರ. ಸೊ ನಿಮ್ಮ ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿದೆ ಆ ಪಾತ್ರ?
ಖಂಡಿತ ಇಲ್ಲ ಮ್ಯಾಮ್. ಚಾಲೆಂಜಿಂಗ್ ಅಂದರೆ ಅಷ್ಟು ಚಾಲೆಂಜಿಂಗ್ ಅಂತ ಏನೂ ಇಲ್ಲ. ಯಾಕಂತಂದರೆ ನನ್ನ ಡೈರೆಕ್ಟರ್ ದಿಲೀಪ್ ಸರ್ ತುಂಬ ಕಂಫರ್ಟ್ ಮಾಡಿದ್ದಾರೆ. ಸೊ ಅವು ಅವ್ರು ಹೆಂಗೆ ಹೇಳ್ತಾರೆ ನಾವು ಅದನ್ನು ಮಾಡೋ ಕೆಲಸ ಮಾತ್ರ ನಮ್ಮದು. ಸೊ ಅದ್ರದ್ದು ಬ್ಯಾಕ್ಗ್ರೌಂಡ್ ಹೋಮ್ವರ್ಕ್ ಸರ್ರೇ ಮಾಡ್ಕೊಂಬಂದಿರ್ತಾರೆ. ಸೊ ಚಾಲೆಂಜಿಂಗ್ ಇದೆ, ಇಲ್ಲ ಅಂತಲ್ಲ, but at the same time I am enjoying it.
And ನೀವು ಒಂದಷ್ಟು ವರ್ಷಗಳ ಕಾಲ ಕಿರುತೆರೆಯಲ್ಲಿ ಇರೋದ್ರಿಂದ, ಸೊ ಇವಾಗ ಇರೋದ್ರಲ್ಲಿ ಆ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಗುರುತಿಸ್ಕೊಂಡವ್ರು ಯಾರಾದರೂ ಇದ್ದಾರಾ
Yes ma'am, ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಲ್ಲ, ಅಂದರೆ ಫ್ರೆಂಡ್ಸ್ ಅಂತ ಆ ಥರ ಯಾರೂ ಇಲ್ಲ.
cinema ಇಂಡಸ್ಟ್ರಿಯಲ್ಲಿ?
ಅಂದರೆ ನನಗೆ ಸ್ವಲ್ಪ ಸ್ಮಾಲ್ ಗ್ರೂಪ್ ಆಫ್ ಫ್ರೆಂಡ್ಸ್ ಇರೋದು. ಸೊ ಇಂಡಸ್ಟ್ರಿಯಲ್ಲಿ ಯಾ ನನ್ನ ಗೊತ್ತಿರೋರು, ಪರಿಚಯ ಇರೋರು, they all are busy, ಬೇರೆ ಬೇರೆ ಭಾಷೆಯಲ್ಲಿ ಮಾಡ್ತಿದ್ದಾರೆ. So yeah, all are busy and ಅವರು ತುಂಬ ಅಚೀವ್ ಮಾಡಿದ್ದಾರೆ.
ಓಕೆ, ಆ್ಯಂಡ್ ನಿಮ್ಮ ಒಂದು ಫ್ಯಾಮಿಲಿ ಹಾಗೆ ನಿಮ್ಮ ಎಜುಕೇಷನ್ ಬಗ್ಗೆ ಹೇಳೋದಾದರೆ?
ಯಾ, ಬಿ ಕಾಮ್ ಇವಾಗ ಪ್ರೆಸೆಂಟ್ಲಿ ಕಂಪ್ಲೀಟ್ ಆಗಿದೆ. ಮೂಲತಃ ನಾನು ಬೆಂಗಳೂರವಳು, ಅಮ್ಮ ಚಿತ್ರದುರ್ಗ, ಅಪ್ಪ ಶಿವಮೊಗ್ಗ ಭದ್ರಾವತಿ. ಸೊ ಯಾ, ಎಲ್ಲರೂ <laughs> ನಾನು, ನನ್ನ ತಮ್ಮ, ಅಪ್ಪ, ಅಮ್ಮ ಮನೇಲಿರ್ತೀವಿ. ಸೊ ಇಷ್ಟೇ. <laughs>
ಓಕೆ, ವಧು ಅವರ ಕ್ಯಾರೆಕ್ಟರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಜನ?
ತುಂಬ ನಿರೀಕ್ಷೆಗಳು ಮಾಡ್ಬೋದು, ಯಾಕೆಂದರೆ ಜವಾಬ್ದಾರಿ ಹೊತ್ತ ಹೆಣ್ಮಗು. ಆ್ಯಂಡ್ ಅಫ್ಕೋರ್ಸ್ ಇವಾಗ ನಿಮ್ಮ ಫ್ಯಾಮಿಲಿಯಲ್ಲಿ ಆಗಿರ್ಬೋದು, ಆಡಿಯನ್ಸ್ ಫ್ಯಾಮಿಲಿಯಲ್ಲಿ ಆಗಿರ್ಬೋದು, ಒಂದು ಹೆಣ್ಮಗು ಜವಾಬ್ದಾರಿ ತೊಗೊಂಡಾಗ ಅವಳು ಸಮಾಜದಲ್ಲಿ ಏನೆಲ್ಲ ಒಂದು ಕ್ರೈಟೀರಿಯಾ ಅವಳು ಅನುಭವಿಸ್ತಾಳೆ, ಅಥವಾ ಅವಳಿಗೆ ಮದುವೆ ಆಗಿಲ್ಲ, ವಯಸ್ಸು ಮೀರೋಗಿದೆ, ಮದುವೆ ಆಗಿಲ್ಲ, ಅವಳು ಡಿವೋರ್ಸ್ ಲಾಯರ್, ಅದಾದಮೇಲೆ ಏನೋ ಫ್ಯಾಮಿಲಿನೇ ಕುಗ್ಸೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ನಿಂಗೆ ಮದುವೆ ಆಗಿಲ್ಲ, ನಿನ್ನ ಅಪಶಕುನ, ನಿನ್ನ ಏನು ಒಳ್ಳೆ ಕಾರ್ಯಕ್ಕೆ ಬರಬೇಡ, ಅದೆಲ್ಲ ಹೇಳೋಕ್ಕೆ ಸ್ಟಾರ್ಟ್ ಆದ್ರೂ, ಅವಳಿಗೆ ಹೇಳಿದ್ರು, ಚುಚ್ಚಿ ಮಾತಾಡಿದ್ರು ಅವಳು ಯಾರು ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ. ಯಾಕೆಂದರೆ ಅವಳಿಗೆ ಎಲ್ಲರೂ ನಮ್ಮೋರು ಅನ್ನೋ ಫೀಲ್ ಇರುತ್ತೆ. ಸೊ ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗ್ತಾಳೆ. ಇದು ಎಲ್ಲೋ ಯಾವುದೋ ಒಂದು ಫ್ಯಾಮಿಲಿಯಲ್ಲಿ ಯಾವುದೋ ಒಂದು ಹೆಣ್ಮಗುಗೆ ಕನೆಕ್ಟ್ ಆಗೋ ಅಂಥ ಕ್ಯಾರೆಕ್ಟರ್ ಅಂತ ನಾನು ನಂಬಿದ್ದೀನಿ.
ಅದೇ ನಿಜ ಜೀವನದಲ್ಲಿ ಆ ಥರನೂ ಅನುಭವಿಸೋರು ಇದ್ದಾರೆ, ಸೊ ಅವ್ರ ಬಗ್ಗೆ ಹೇಳೋದಾದರೆ?
ಕರೆಕ್ಟ್. ಏನಂತೀವಿ, wait you know wait till the best ಅಂತೀವಲ್ವ. ಇವಾಗ ದೇವರು ತಡವಾಗಿ ಕೊಟ್ಟರು ಅಡವಾಗಿ ಕೊಡ್ತಾನೆ ಅನ್ನೋ ಒಂದು ಮಾತಿದೆ ಮ್ಯಾಮ್. ಇವಾಗ ನಾವು ಯಾವುದಕ್ಕೆ ತುಂಬ ಕಾಯ್ತಿದ್ದೀವೋ ಅದು ನಮಗೆ ಯಥೇಚ್ಛವಾಗಿ ಸಿಗುತ್ತೆ. ಸೊ ಯಾವುದಕ್ಕೂ ಡಿಮೋಟಿವೇಟ್ ಆಗಬೇಡಿ, ನೀವು ಅಂದ್ಕೊಂಡಿರೋದು ಖಂಡಿತವಾಗ್ಲೂ ಆಗೇ ಆಗುತ್ತೆ ಅನ್ನೋ ನಂಬಿಕೆ ನಿಮಗಿರಬೇಕು.
ಆ್ಯಂಡ್ ಬಿಗ್ ಬಾಸ್ ಮನೆಗೆ ಕೂಡ ಹೋಗಿದ್ದೀರಾ, ಸೊ ಏನು ಅನ್ನಿಸ್ತಿದೆ ಅಲ್ಲಿಯ ವಾತಾವರಣ ನೋಡಿ?
<laughs> ಡಿಫ್ರೆಂಟ್ ಪ್ರಪಂಚ ಅದು. ಯಾಕಂತಂದರೆ ದೊಡ್ಡ ಮನೆ, ಯುನೋ ಅಷ್ಟು ದಿನ ಒಂದೇ ಮನೇಲಿ ಇರಬೇಕು ಅಂದರೆ it's highly impossible. And ಇಷ್ಟು ದಿನ ಅವರೆಲ್ಲರೂ ಬಂದಿದ್ದಾರೆ and very grateful for them really.
ಯಾರಾದರೂ ಇದ್ದಾರಾ ಪರಿಚಯದವರು?
ಹಾಂ, ಪರಿಚಯ ಯಾರೂ ಇಲ್ಲ.
ಆ್ಯಂಡ್ ಯಾರು ವಿನ್ ಆಗಬೇಕು ಅಂತ ನಿಮ್ಮ ಪ್ರಕಾರ?
ಮೋಕ್ಷಿತಾ ಅಥವಾ ಹನುಮಂತ್ ಅವ್ರು ವಿನ್ ಆಗಬೇಕು ಅಂತ.
ಯಾಕೆ ಅಂತ ಕೇಳ್ಬೋದಾ?
I felt good because day ಒನ್ನಿಂದನೂ ಮೋಕ್ಷಿತಾ ತುಂಬ ಚೆನ್ನಾಗಿ ಆಡ್ಕೊಂಬಂದಿದ್ದಾರೆ. ಮೋ ಆ್ಯಂಡ್ I don't know, ಆ ವೈಬೋ ಏನೋ ಗೊತ್ತಿಲ್ಲ.
ಹ್ಞೂ
I like Mokshitha after going into Bigg Boss house.
ಸುಮಾರು ಜನ ಹೇಳ್ತಾ ಇದ್ದಾರೆ ಈ ಸಲ ಫೀಮೇಲ್ ಕ್ಯಾಂಡಿಡೇಟ್ ವಿನ್ ಆಗ್ತಾರೆ ಅಂತ. ಸೊ ಅದರ ಬಗ್ಗೆ?
See, it's not female male, ನಾನು ಆ ಥರ ಡಿಫ್ರೆಂಟ್ ಅಲ್ಲ, ಬಟ್ ಬೆಸ್ಟ್ should win ಅನ್ನೋದು ನನ್ನ ಅಭಿಪ್ರಾಯ.
ಆ್ಯಂಡ್ ಫೈನಲಿ ನಿಮ್ಮನ್ನ ಒಂದು ಕಾಯ್ತಾ ಇರುವಂಥ, ನಿಮ್ಮನ್ನ ತೆರೆ ಮೇಲೆ ನೋಡಬೇಕು ಅಂತ ಕಾಯ್ತಾ ಇರುವಂಥ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಮೂಲಕ?
ಇದೇ ಜನವರಿ ಇಪ್ಪತ್ತೇಳರಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಹೊಸ ಕತೆ, ವಿಭಿನ್ನವಾದ ಕತೆ ಹೊತ್ತು ಬರ್ತಿದ್ದಾಳೆ ವಧು ನಿಮ್ಮ ಮನ ಮನೆಗಳಿಗೆ. ಸೊ ಅವಳನ್ನು ಹರಸಿ ಹಾರೈಸಿ ಸ್ವೀಕರಿಸಿ ಅಂತ ಮನ್ಸಾರೆ ಕೇಳ್ಕೊತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಹಾರೈಕೆ ಅವಳ ಅವಳ ತಂಡದ ಮೇಲೆ ಇರಲಿ ಅಂತ ಭಾವಿಸ್ತೀನಿ.
Yeah, thank you ma'am, thank you so much. And Filmibeat ಕಡೆಯಿಂದ ಆಲ್ the very best. ನಿಮಗೆ ನಿಮ್ಮ ಜರ್ನಿಗೆ ಸಕ್ಸಸ್ ಸಿಗಲಿ ಅಂತ ಆಶಿಸ್ತೀನಿ.
Thank you so much. Thank you.
ಎಸ್, ನೋಡಿದ್ರಲ್ಲ, ಸೊ ವಧು ಅವರ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. I hope ಎಲ್ರಿಗೂ ಕೂಡ ಈ ಒಂದು ಸಂಚಿಕೆ ಇಷ್ಟ ಆಗಿರುತ್ತೆ. ಇನ್ನು ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Filmibeat Kannada.